ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮತ್ತೆ ಮಾಂಗಲ್ಯ ಭಾಗ್ಯದ ಅದೃಷ್ಟ ಸಿಕ್ಕೇ ಬಿಡ್ತು ವಿದ್ಯಾಗೆ. ಇಷ್ಟು ದಿನ ಅರಿಶಿಣದ ದಾರ ಹಾಕೊಂಡಂತ ವಿದ್ಯಾ ಕುತ್ತಿಗೆಗೆ ಮತ್ತೆ ಇಲ್ಲಿ ಭದ್ರ ತಾಳಿ ಕಟ್ಟೇ ಬಿಟ್ರು. ಈ ಕಡೆ ಈಶ್ವರಿಗೆ ಮತ್ತೆ ಸೋಲಾಯ್ತು. ಕೊನೆಗೂ ಇಲ್ಲಿ ವಿದ್ಯಾ ಮತ್ತೆ ಭದ್ರ ಒಂದಾಗೆ ಬಿಟ್ರು. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ಒಂದು ವಿಷಯ ಸರಿತಾ ಅವ್ರಿಗೆ ಗೊತ್ತಾಗಿದೆ. ಸರಿತಾ ಅವ್ರಿಗೆ ಗೊತ್ತಾಗಿದೆ ತಡ ಇದನ್ನ ಎಲ್ರಿಗೂ ಕೂಡ ತಿಳಿಸ್ಬಿಡ್ತೀನಿ, ಈ ರೀತಿ ಮೋಸ ಮಾಡ್ತಾರ ಯಾರಾದರೂ ನಮ್ಮ ನಮ್ದವ್ರಿಗೆ ಅಂತ ಹೇಳಿ ವಿದ್ಯಾನ ಅಪ್ಪ ಅಮ್ಮನ ತರಾಟೆಗೆ ತಗೋತಾರ. ಆದರೆ ಅಮ್ಮ ಕಾಲಿಟ್ಕೊಂಡ್ಬಿಡ್ತಾರೆ. ದಯವಿಟ್ಟು ಈ ವಿಷಯನ ಯಾರಿಗೂ ಕೂಡ ಹೇಳಬೇಡಿ, ನಾನು ಉದ್ದೇಶಪೂರ್ವಕವಾಗಿ ಈ ಒಂದು ವಿಷಯನ ಸುಳ್ಳು ಹೇಳಿರ್ಬೋದು, ಆದರೆ ಇದಕ್ಕೆ ತುಂಬಾ ದೊಡ್ಡ ಕಾರಣನೇ ಇದೆ. ಇದ್ರ ಹಿಂದೆ ಒಂದು ಜೀವನ ಕಾಪಾಡೋದಕ್ಕೋಸ್ಕರ ನಾನವತ್ತು ಸುಳ್ಳು ಹೇಳಿದ್ದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರಾ ನೀವು ಅಂತ ಹೇಳಿ ಸರಿತವರು ಕೇಳಿದಾಗ, ನನ್ನ ಮಗಳಿಗೆ ಮದುವೆ ಅಂದರೆ ಇಷ್ಟ ಇರಲಿಲ್ಲ, ಅವಳಿಗೆ ಮೆಡಿಕಲ್ ಮಾಡಬೇಕು ಅನ್ನುವ ಆಸೆ ಇತ್ತು, ಅವಳಿಗೆ 18 ವರ್ಷ ತುಂಬಿರಲಿಲ್ಲ. ಆಗ ಭದ್ರ ಅವ್ರಿಗೆ ನಾವು ಮದುವೆ ಮಾಡಿ ಕೊಡೋಕೆ ಮುಂದಾದ್ವಿ. ಆಗ ಅವಳೇ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಮದುವೆ ನನಗೆ ಇಷ್ಟ ಇಲ್ಲ, 18 ವರ್ಷ ಆಗಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಲು. ಅವಳಿಗೆ ಇನ್ನೇನೋ ತಾಳಿ ಕಟ್ಟಬೇಕು ಅಷ್ಟು ಒಳಗೆ ಪೊಲೀಸರು ಮದುವೆ ಮಂಟಪಕ್ಕೆ ಬಂದರು. ಅಲ್ಲಿ ದೊಡ್ಡ ಗಲಾಟೆ ಆಯಿತು. ಶಿವರಾಮಯ್ಯ ಗೌಡ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. 6 ತಿಂಗಳವರೆಗೂ ಕೂಡ ಜೈಲು. ತದನಂತರ ಇಲ್ಲಿ ಜೈಲಿಂದ ಬರ್ತಿದ್ದಾಗನ ಇಲ್ಲಿ ವಿದ್ಯಾಗ ಕೂಡ ಮೇಚರ್ ಆಗಿದ್ಲು. ಹಾಗಾಗಿ ಭದ್ರೇಗೌಡ್ರ ಜೊತೆ ಮದುವೆ ಆಯಿತು. ಮದುವೆ ಆದಮೇಲೆ ಇಲ್ಲಿ ವಿದ್ಯಾನೇ ಫೋನ್ ಮಾಡಿ ಕಳಿಸಿದ್ದು. ಜೈಲಿಗೆ ಹೋಗೋದಕ್ಕೆ ಕಾರಣ ವಿದ್ಯಾ ಅಂತಕ್ಕಂಥದ್ದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅವರು ಕೂಡ ಹುಡುಕಾಟದಲ್ಲಿದ್ದರು ಯಾರದು ಅಂತ ಹೇಳಿ. ಅದರ ನಡುವೆ ಒಂದಿನ ಇಲ್ಲಿ ವಿದ್ಯಾನೇ ಇವರು ಜೈಲಿಗೆ ಹೋಗೋದಕ್ಕೆ, ಶಿವರಾಮೇಗೌಡರು ಜೈಲಿಗೆ ಹೋಗೋದಕ್ಕೆ ಕಾರಣ ಅನ್ನೋ ವಿಷಯ ಗೊತ್ತಾಗಿ ಹೋಯಿತು. ಗೊತ್ತಾಗಿದೆ ತಡ ಭದ್ರ ಸಿಡಿತಿದ್ರು. ದೇವರೇ ಬಂದು ನನ್ನ ಅಪ್ಪಂಗೆ ತೊಂದರೆ ಕೊಟ್ಟರು ದೇವನೇ ಬಿಡುವುದಿಲ್ಲ, ಅಂಥದ್ರಲ್ಲಿ ನೀನು ಯಾವ ಲೆಕ್ಕ, ನಿನ್ನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಮಚ್ ತಗೊಂಡಿದ್ದೆ ಹೊಡೆಯೋಕೆ ಮುಂದಾಗ್ಬಿಟ್ರು. ಆಗ ಗಾಬರಿಯಲ್ಲಿ ನನ್ನ ಮಗಳು ಪ್ರಜ್ಞೆ ತಪ್ಪಿ ಹೋದ್ಲು. ಅಂದು ನಾನು ಸುಳ್ಳು ಹೇಳಲೇಬೇಕಾಗಿತ್ತು, ಇಲ್ಲ ಅಂದರೆ ನನ್ನ ಮಗಳನ್ನ ಸಾಯಿಸ್ಬಿಡ್ತಿದ್ರು ನನ್ನ ಅಳಿಯಂದ್ರು. ಅದೇ ಕಾರಣಕ್ಕೆ ನನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ನಾನು ಸುಳ್ಳು ಹೇಳಿಬಿಟ್ಟೆ. ಇವತ್ತು ನನ್ನ ಮಗಳು ಬದುಕನ್ನು ಸರಿಪಡಿಸೋಕೆ ನಾನು ಹೇಳಿದಂಥ ಒಂದು ಸುಳ್ಳು ಇವತ್ತು ನಿಮಗೆ ಗೊತ್ತಾಗಿದೆ. ದಯವಿಟ್ಟು ವಿಷಯನ ಯಾರಿಗೂ ಹೇಳಬೇಡಿ ಅಂದಾಗ ಖಂಡಿತ ಹೇಳುವುದಿಲ್ಲ. ಹಾಗಾದ ಮಾತ್ರಕ್ಕೆ ನಾನು ಸುಮ್ಮನಿರುವುದು ಕೂಡ ಇಲ್ಲ. ಈ ರೀತಿ ಸುಳ್ಳು ಹೇಳಿರೋದ್ರಿಂದ ಭದ್ರ ಎಲ್ಲರೂ ಕೂಡ ಕನ್ಸು ಕಟ್ಕೊಂಡಿರ್ತಾರೆ. ಹಾಗಾಗಿ ಭದ್ರನ ಹತ್ರ ಹೋಗಿದ್ದೆ, ಯಾಕೆ ಈ ವಿಷಯನ ಸುಳ್ಳು ಹೇಳಿದ್ರಿ ನೀವು ಅನ್ನೋದನ್ನ ಅರ್ಥ ಮಾಡಿಸ್ಬೇಕಾಗತ್ತೆ. ಖಂಡಿತ ಭದ್ರನ ವಿದ್ಯೆನ ಒಂದು ಮಾಡೇ ಮಾಡ್ತೀನಿ ಮನೆಯಿಂದ ಹೋಗೋದ್ರೊಳಗಡೆ ಅಂತ ಹೇಳಿ ಸರಿತವರು ಮಾತು ಕೊಡ್ತಾರೆ. ಇದರಿಂದ ವಿದ್ಯಾ ತಂದೆ ತಾಯಿಗೆ ತುಂಬಾ ಖುಷಿ ಆಗತ್ತೆ. ಇಷ್ಟು ದಿನ ಹೊರಗಡೆ ಇದ್ದಂಥ ವಿದ್ಯಾ ಇವತ್ತು ಭದ್ರನ ಕೋಣೆಯನ್ನ ಪ್ರವೇಶ ಮಾಡಿದಾಳೆ. ಇಷ್ಟು ದಿನ ಆಚೆ ಇದ್ದೆ, ಹಾಗಾಗಿ ನಿಮ್ಮನ್ನ ಹೋಲಿಸ್ಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ.
ಆದರೆ ಇವತ್ತಂತೂ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನಿರುವುದಿಲ್ಲ, ನಿಮ್ಮನ್ನು ಉಳಿಸ್ಕೊಂಡೇ ಉಳಿಸ್ಕೋತೀನಿ. ಅದು ಹೇಗೆ ನೀವು ನನ್ನ ಕಡೆ ನೋಡೋದಿಲ್ಲ, ನೋಡೇ ಬಿಡ್ತೀನಿ ಅಂತ ವಿದ್ಯಾ ತನಗೆ ತಾನೇ ಚಾಲೆಂಜ್ ಮಾಡ್ಕೋತಾಳೆ. ತದನಂತರ ವಿದ್ಯಾ ಇಲ್ಲಿ ಭದ್ರ ಬರೋಕ್ಕೂ ಮುನ್ನನೇ ಮಲ್ಕೋ ರೀತಿಯ ಡ್ರಾಮಾ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಭದ್ರ ಬರ್ತಾರೆ. ಏನಪ್ಪಾ ಇದು, ಆಲ್ರೆಡಿ ಹಾಸಿಗೆ ಮೇಲೆ ಮಲ್ಕೊಂಡ್ಬಿಟ್ಟಿದ್ದಾಳಲ್ಲ, ಇವಳನ್ನ ನೋಡ್ತಾ ಇದ್ರೆ ಬೇಕು ಅಂತಾನೆ ಮಲ್ಕೊಂಡಿದ್ದಾಳೆ ನಾಟಕ ಮಾಡಿಕೊಂಡು. ಇವಳನ್ನ ಮೊದಲು ಎಬ್ಬಿಸ್ಬೇಕು ಅಂತ ಹೇಳಿದೆ. ಈ ವಿದ್ಯಾ ಎದೇಳು ಎದೇಳು ಅಂತ ಹೇಳ್ತಾರೆ. ಏನು ಗೌಡ್ರೆ ಯಾಕೆ ಎದೇಳಿಸ್ತಾ ಇದ್ದೀರಾ ಅಂದಾಗ, ನೀನು ಯಾಕೆ ಇಲ್ಲಿ ಮಲ್ಕೊಂಡಿದ್ಯಾ ಅಂದಾಗ, ನಾನು ಇಲ್ಲೇ ಅಲ್ವಾ ಮಲ್ಕೋತಾ ಇದ್ದಿದ್ದು, ಅದಕ್ಕೆ ಇಲ್ಲೇ ಮಲ್ಕೊಂಡೆ. ಓ, ನಾನು ಆ ಕಡೆ ಮಲ್ಕೋತಾ ಇದ್ದೆ, ಈ ಕಡೆ ಮಲ್ಕೊಂಡ್ಬಿಟ್ಟಿದ್ದೀನಿ ಅಂತ. ಸರಿ ಆಯ್ತು ಬಿಡಿ, ಆ ಕಡೆನೇ ಮಲ್ಕೊಂಡ್ಬಿಡ್ತೀನಿ ಅಂತ ಹಂಗೆ ಉಳ್ಕೊಂಡು ಹೋಗಿ ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ಭದ್ರ ಅವರು ಏನಿದು ಹಾಗೆ ಹೀಗೆ ಅಂತ ಹೇಳಿ ರೊಚ್ಚುಗೆಳ್ತಾರೆ. ಅಂತದ ನಂತರ ಇಲ್ಲ ಇಲ್ಲ ಮಲ್ಕೋಬೇಕಿದ್ರೆ ಇವಳು ಏನಾದರೂ ಕಾಲ್ಗೆಲ್ಲ ಹಾಕೊಂಡ್ಬಿಟ್ರೆ ಏನು ಮಾಡೋದು, ಇಲ್ಲ ಇಲ್ಲ ದಿಂಬಿಟ್ಕೊಂಬಿಡೋಣ ಅಂತ ಹೇಳಿದ್ದೆ, ಮಧ್ಯದಲ್ಲಿ ದಿಂಬಿಟ್ಕೊಂಡ್ಬಿಡ್ತಾರೆ. ಆಗ ಇಲ್ಲಿ ವಿದ್ಯಾ, ಯಾಕೆ ಭದ್ರೇಗೌಡ್ರೆ ಪಾಪ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅನ್ಸುತ್ತಲ್ವ, ಅದಕ್ಕೆ ಈ ರೀತಿ ಎಲ್ಲ ಮಾಡ್ತಿದ್ರ, ಆದರೆ ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಅಂತ ಹೇಳಿದಾಗ, ನನಗೆ ನನ್ನನ್ನು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಗೊತ್ತಿದೆ, ಅಷ್ಟೊಂದೇನು ನಾನು ವೀಕ್ ಅಲ್ಲ, ಹಾಗೆ ಹೀಗೆ ಅಂತ ಹೇಳಿ ಭದ್ರ ತನ್ನ ಬಗ್ಗೆ ತಾನೇ ಜುಂಬ ಕೊಚ್ಕೋತಾಳೆ. ಮತ್ತೆ ಹಾಗೆ ದಿಂಬು ತೆಗ್ದು ಹಾಕ್ಬೋದಲ್ವಾ ಅಂತದಾಗೆ ಸರಿ ಆಯಿತು ಬಿಡು ಅಂತ ಹೇಳಿ ತೆಗ್ದು ಹಾಕ್ತಾರೆ. ನಂತರ ಈ ಕಡೆ ವಿದ್ಯಾ ಆ ಕಡೆ ಮಲ್ಕೊಂಡಿದ್ದೆ, ಈ ಕಡೆ ಸೆರಗು ಹಾಗೆ ಜಾರ್ಬಿಡುತ್ತೆ, ಸೊಂಟ ಕಾಣಿಸ್ತಿದೆ. ಈ ಕಡೆ ಭದ್ರ ಅದನ್ನು ನೋಡಿದ್ದೆ ಕಳೆದೋಗ್ತಿದ್ದಾರೆ. ಇವಳು ಬೇಕು ಬೇಕು ಅಂತಾನೆ ಈ ರೀತಿ ಮಾಡ್ತಿದ್ದಾಳೆ, ಬೇಡ ಭದ್ರ, ಇವಳು ನಿನ್ನನ್ನು ಕಾಲು ಜಾರ್ಸೋಕೆ ಈ ರೀತಿ ನಡ್ಕೋತಿದ್ದಾಳೆ, ಬೇಡ ಕಂಟ್ರೋಲ್ ಮಾಡು ಕಂಟ್ರೋಲ್ ಮಾಡು ಅಂತ ತನಗೆ ತಾನೇ ಕಂಟ್ರೋಲ್ ಮಾಡ್ಕೋತಿದ್ದಾರೆ. ನಂತರ ಈ ವಿದ್ಯಾ ಎದೇಳು ಎದೇಳು ಅಂದಾಗ ಏನಾಯಿತು ಗೌಡ್ರೆ ಅಂದಾಗ, ಯಾಕೆ ಈ ರೀತಿ ತೋರಿಸ್ಕೊಂಡು ಮಲ್ಕೊಂಡಿದ್ಯಾ ಅಂದಾಗ, ಅಯ್ಯೋ ನಾನೇನು ಮಾಡ್ದೆ, ಜಾರಿದ್ರೆ ನಾನೇನಾದರೂ ಮಾಡೋಕ್ಕಾಗತ್ತಾ, ಯಾಕೆ ನಿಮಗೆ ಕಂಟ್ರೋಲ್ಗೆ ಸಿಗ್ತಿಲ್ವಾ ಅಂದಾಗ, ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು, ಅವೆಲ್ಲ ಸರಿ ಇಲ್ಲ, ಸುಮ್ಮನೆ ಮುಚ್ಕೊಂಡು ಮಲ್ಕೋ ಅಂದಾಗ, ಇದು ಒಳ್ಳೆ ಸರಿ ಹೋಯ್ತಲ್ಲ ನಿಮ್ಮದು, ಅಯ್ಯೋ ಏನೋ ನಮ್ಮ ಭದ್ರೇಗೌಡರು ಹಾಗೆ ಹಿಂಗೆ ಅಂತಿದ್ರೆ ಇವಾಗ ನೋಡಿದ್ರೆ ಇಷ್ಟು ವಿಷಯಕ್ಕೆ ಜಾರ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾಳೆ ವಿದ್ಯಾ. ಅಯ್ಯೋ ಈ ರೀತಿ ಎಲ್ಲ ಯಾರಾದರೂ ಗಂಡಸ್ರ ಮುಂದೆ ಈ ರೀತಿ ಮಲ್ಕೋತಾರ, ನಾಚಿಕೆ ಆಗಲ್ವಾ ನಿನಗೆ, ಮರ್ಯಾದೆ ಇಲ್ವಾ ನಿನಗೆ, ಹಾಗೆ ಹಿಂಗೆ ಅಂತ ಭದ್ರೇಗೌಡರು ಹೇಳಿದಕ್ಕೆ ನಾನೇನು ಮಲ್ಕೊಂಡಿರೋದಿಲ್ಲ ನನ್ನ ಗಂಡನ ರೂಮಲ್ಲಿ ನೋಡಿದ್ರೆ ಏನಾಗೋಯ್ತು, ಅದಕ್ಕೆಲ್ಲ ನಾನೆಲ್ಲ ಏನು ಅನ್ಕೊಳ್ಳೋದಿಲ್ಲ ಸುಬು ಅಂತ ಹೇಳಿ ವಿದ್ಯಾ ಹೇಳಿದಾಗ, ಏನು ಸುಬು ಗುಬ್ಬು ಅಂತ ಎಲ್ಲ ಹೇಳ್ತಾ ಇದೆಯಾ ಅಂದಾಗ, ನಿಮಗೆ ಕಂಟ್ರೋಲ್ ಇದ್ರೆ ಮಲ್ಕೊಳ್ಳಿ ಅಂದಾಗ, ನನಗೆ ಗೊತ್ತಿದೆ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂತ, ನನಗೆ ಆ ರೀತಿ ಏನೇ ಇಲ್ಲ ಅಂತ ಹೇಳಿ ಅತ್ತ ಕಡೆ ತಿರ್ಕೊಂಡು ಇಲ್ಲಿ ಭದ್ರ ಅವರು ಮಲ್ಕೋತಾರೆ. ನಂತರ ವಿದ್ಯಾ ಕೂಡ ಮಲ್ಕೋತಾಳೆ. ಇದನ್ನೇ ಅಲ್ವಾ ಇವರೆಲ್ಲ ವೀಕ್ನೆಸ್ ತಿಳ್ಕೊಂಡು ನಮ್ಮ ಬಗ್ಗೆ ಈ ರೀತಿ ಎಲ್ಲ ಆಡೋದು. ಅಯ್ಯಯ್ಯಪ್ಪ ಏನಪ್ಪ ಇದು ಈ ಮಟ್ಟಿಗೆ ವೀಕ್ನೆಸ್ಸು, ಅದಕ್ಕೆ ಅನಿಸುತ್ತೆ ಗಂಡು ಮಕ್ಕಳೆಲ್ಲ ಈ ರೀತಿ ಹೆಂಡ್ತಿರ ಮಾತು ಕೇಳ್ಕೊಂಡು ಸುಮ್ಮನೆ ಇರೋದು ಅಂತ ಹೇಳಿ ಭದ್ರ ಅನ್ಕೋತಾರೆ. ನಂತರ ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೇ ಫೋನ್ ಮಾಡಿ ತನ್ನ ಅಮ್ಮನ ಹತ್ರ ಮಾತನಾಡ್ತಿದ್ದಾರೆ ಚೆಲುವೇಗೌಡರು. ಯಾರಿಗೂ ಕೂಡ ನಮ್ಮ ಮಗಳು ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯ ಗೊತ್ತಾಗಿಲ್ಲ, ಹಾಗೆ ಹೀಗೆ ನನ್ನ ಮಗಳು ಬದುಕನ್ನು ಹಾಳಾಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಈಶ್ವರಿ ಬರ್ತಾರೆ. ಏನ ಚೆಲುವೇಗೌಡ, ಏನು ವಿಷಯ ಮುಚ್ಚಿಟ್ಟಿದ್ಯಾ, ಏನೇ ವಿಷಯ ಮುಚ್ಚಿಟ್ಟಿದ್ರು ಹೇಳ್ಬಿಡು, ಆಮೇಲೆ ಏನಾದರೂ ತೊಂದರೆ ಆಗುತ್ತೆ, ಏನಾಗುತ್ತೆ ಗೊತ್ತಾ, ಭದ್ರನ ಮನೆಗಲ್ಲ, ಭದ್ರನ ಮನ್ಸಿಗೂ ಕೂಡ ಬರೋದಕ್ಕೆ ಜಾಗ ಸಾಕಾಗೋದಿಲ್ಲ. ಭದ್ರ ತನ್ನ ಜೀವನದಿಂದನೇ ನಿನ್ನ ಮಗಳನ್ನ ಹೊರಗಡೆ ಕಳಿಸ್ಬಿಡ್ತಾನೆ. ಅದಕ್ಕೋಸ್ಕರ ಏನೋ ವಿಷಯ ಮುಚ್ಚಿಡ್ತಿದ್ಯಾ ಅನ್ನೋದು ಗೊತ್ತು, ಹೇಳ್ಬಿಡು ಅಂದಾಗ ಆ ರೀತಿ ಏನೂ ಇಲ್ಲ ಅಂತ ಹೇಳಿ ಚೆಲುವೇಗೌಡರು ಹೇಳ್ತಿದ್ರು. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀನೇನೋ ವಿಷಯ ಮುಚ್ಚಿಡ್ತಿದ್ಯಾ ಅಂತ, ಆಮೇಲೆ ಗೊತ್ತಾದರೆ ಏನು ಕತೆ ಆಗುತ್ತೆ ಅಂತ ಗೊತ್ತಾ ಅಂತ ಹೇಳಿ ಈಶ್ವರಿಯವರು ಹೇಳಿದಾಗ, ಈ ಕಡೆ ನೋಡು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ಏನೇ ಹೇಳಿದ್ರು ನನ್ನ ಹತ್ರ ಹೇಳ್ಕೊ, ನಾನು ನಿಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಈಶ್ವರಿಯವರು ನೈಸಾಗಿ ಐಸಿಟ್ಟು ಮಾತನಾಡೋಕ್ಕೆ ಮುಂದಾಗ್ತಾರೆ. ಆದರೆ ಚೆಲುವೇಗೌಡರು ತುಂಬಾ ಬುದ್ಧಿವಂತರು. ಈಶ್ವರಿ ಎಂಥವ್ರು ಅಂತ ಗೊತ್ತಿರೋದ್ರಿಂದಾಗಿ, ಇಲ್ಲ ಇಲ್ಲ, ಈ ಅಮ್ಮ ತುಂಬಾ ನಾಜೂಕಿದ್ದಾಳೆ, ನಾಜೂಕಾಗಿ ನನ್ನ ಹತ್ರ ವಿಷಯ ತಗೊಂಡಿದ್ದ ಬತ್ತಿ ಇಟ್ಬಿಡ್ತಾಳೆ ಆಮೇಲೆ ನಮ್ಮ ಮಗಳು ಬದುಕಿಗೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ಅಮ್ಮಂಗೆ ನಾನು ವಿಷಯ ಹೇಳಬಾರ್ದು ಅಂತ ತೀರ್ಮಾನ ಮಾಡ್ಕೋತಾರೆ. ನಂತರ ಈಶ್ವರಿ ಅವರು ಚೆಲುವೇಗೌಡ್ರ ಹತ್ರ ಕೇಳಿದಾಗ, ಇಲ್ಲ, ನಾನು ನಿಮ್ಮನ್ನು ಒಂದ್ಸತಿ ನಂಬಿ ಮೋಸ ಹೋಗಿದ್ದೇನೆ, ಮತ್ತೆ ಮೋಸ ಹೋಗೋದಿಲ್ಲ. ನನ್ನ ಮಗಳು ಬದುಕನ್ನ ಯಾವುದೇ ಕಾರಣಕ್ಕೂ ನನ್ನ ಜೀವಂತ ಉಳಿಯೋ ತನಕ ಹಾಳಾಗೋದಕ್ಕೆ ನಾನು ಬಿಡುವುದಿಲ್ಲ, ನಿಮ್ಮ ಹತ್ರ ಯಾವುದೇ ವಿಷಯ ಹೇಳೋದಿಲ್ಲ, ಹೇಳೋಕ್ಕೂ ಏನೂ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈಶ್ವರಿ ನೀನು ಹೇಳ್ತಾ ಇದ್ರೇನು ಆ ಸರಿತಾನ ಹತ್ರ ಹೇಗೆ ಕೇಳ್ಕೋಬೇಕು ಅಂತ ಗೊತ್ತು ಅಂತ ಹೇಳಿ ಅನ್ಕೋತಾರೆ. ನಂತರ ಈ ಕಡೆ ಭದ್ರ ಮತ್ತೆ ಕ್ವಾಟ್ಲೆ ಇಲ್ಲಿ ವಿವೇಕ ಜೊತೆ ಹೊರಗಡೆ ಹೋಗಿದ್ದಾರೆ. ಹೊರಗಡೆ ಹೋಗಿದ್ದೆ ಅಲ್ಲಿ ಯಾರೋ ಮದ್ವೆಗೆ ಬನ್ನಿ ಆಶೀರ್ವಾದ ಮಾಡಿ ಅಂದಾಗ ನನ್ನನ್ನು ಕರಿಯಲ್ವಾ ಅಂತ ಕ್ವಾಟ್ಲೆ ಹೇಳಿದ್ದಕ್ಕೆ, ಮದುವೆ ಆಗದಿರೋ ನಿಮಗೆಲ್ಲ ಬೆಲೆ ಇದೆ, ಸುಮ್ಮನೆ ಊಟ ಮಾಡ್ಕೊಂಡು ಹೋಗ್ತಾರೆ, ಗುಂಡ್ರು ಗೋವಿ ಥರ ತಿರ್ಕೊಂಡು ನಿಂತಿದ್ಯಾ, ಒಂದು ಮದುವೆ ಆಗೋಕ್ಕಾಗಲ್ವಾ ನೀನು ಅಂತ ಹೇಳಿ ಅವರು ಹೇಳ್ಬಿಟ್ಟು ಹೋಗ್ತಾರೆ. ಮದುವೆ ಆಗಿಲ್ಲ ಅಂದರೆ ಬೆಲೆನೇ ಇಲ್ವಾ ಅಂತ ಹೇಳಿ ಹೀರೋಗೆ ಅನ್ನಿಸ್ತದೆ ಮನೆ ಅತಿಥಿಗೆ. ಈ ಕಡೆ ಭದ್ರ ಅವರು ಮದುವೆ ಅಂತಕ್ಕಂಥದ್ದು ಮುಂದಿನ ಪೀಳಿಗೆಗೆ ಒಂದು ಸೇತುವೆ, ಗಂಡ್ಮಕ್ಳು ಮನೆ ಕಟ್ಟಿದ್ರೆ ಹೆಣ್ಮಕ್ಳು ಮನೆ ಬೆಳಗ್ತಾರೆ, ಮದುವೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಭದ್ರ ಹುಡುಗಂಗೆ ಪ್ರೀತಿಯ ಮದುವೆಯ ಅರ್ಥವನ್ನು ತಿಳಿಸ್ತಾರೆ. ನಂತರ ಹಬ್ಬದ ದಿನ ಬಂದೇ ಬಿಟ್ಟಿದೆ, ಎಲ್ಲರೂ ಕೂಡ ಖುಷಿಯಿಂದ ಸಂಭ್ರಮದಿಂದ ಇರಬೇಕಿದ್ರೆ ಇಲ್ಲಿ ಸರಿತವರು ವಿದ್ಯಾಗೆ ಇಷ್ಟು ದಿನ ಮದುವೆ ಆಗಿದ್ರು ಯಾಕೆ ಅರ್ಶಿನ ದಾರದಲ್ಲೇ ಇದ್ದಾಳೆ ಅಂದಾಗ ಅದು ಹರಕೆ ಹೊತ್ಕೊಂಡಿದ್ವಿ, ಹಾಗಾಗಿ ಚಿನ್ನದ ತಾಳಿನ ಹರಕೆಗೆ ಸಲ್ಲಿಸಿದೀವಿ ಅಂತ ವಿದ್ಯಾ ಮರ್ಯಾದೆನ ಕಾಪಾಡ್ಕೋತಾಳೆ. ನಂತರ ಇವತ್ತು ಹೇಗೂ ಒಳ್ಳೆ ದಿನ, ಹಬ್ಬ ತೇರು ಎಲ್ಲ ಎಳಿತಿದ್ದಾರೆ, ಇವತ್ತೇ ಮತ್ತೆ ಮಂಗಲ್ಯ ಧಾರಣೆ ಆಗ್ಬಹುದಲ್ವಾ ಅಂತ ಹೇಳಿ ಈಶ್ವರಿ ಅವರು ಹೇಳಿದಾಗ ಈ ಕಡೆ ಮೋನು ಅವರು ಕೂಡ ಈಶ್ವರಿ ಹೋಗು, ನೀನೇ ಅಲ್ವಾ ತಾಳಿ ಇಟ್ಟಿರೋದು, ತೆಗೆದುಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಹೋಗಿ ತೆಗೆದುಕೊಂಡು ಬರೋಕೆ ಹೋಗ್ತಿದ್ದಾಗೆ ವಿದ್ಯಾ ಹೋಗಿದ್ದೆ, ಏನತ್ತ ಇನ್ನು ಮುಂದೆ ನನ್ನ ಕುತ್ತಿಗೆಗೆ ತಾಳಿನೇ ಬೀಳಲ್ಲ ಅಂತ ಹೇಳಿದ್ರೆ ಇವತ್ತು ನೀವೇ ತಗೊಂಡು ಬರ್ತಿದ್ದಾರಲ್ವಾ, ಇದನ್ನೇ ತಾನೇ ಹೇಳೋದು, ಕಾಲ ಎಲ್ರಿಗೂ ಕೂಡ ಇರೋದಿಲ್ಲ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಅಂತ ಹೇಳಿ ಚೀಡಿಸ್ತಾರೆ. ತದನಂತರ ಭದ್ರನ್ ಕೈಗೆ ತಂದು ಈಶ್ವರಿ ಕೊಡ್ತಾರೆ. ಕೊನೆಗೂ ಇಲ್ಲಿ ಎಲ್ಲರ ಮುಂದೆ ಮತ್ತೆ ವಿದ್ಯಾಗೆ ಚಿನ್ನದ ಮಾಂಗಲ್ಯ ಸರದ ಧಾರಣೆ ಆಗ್ತದೆ. ಕೊನೆಗೂ ಮತ್ತೆ ಭದ್ರ ಮತ್ತೆ ವಿದ್ಯಾ ಒಂದಾಗ್ತಿದ್ದಾರೆ. ವಿದ್ಯಾಗೆ ಮತ್ತೆ ತಾಳಿ ಕಟ್ತಿದ್ದಾರೆ ಭದ್ರ. ಈ ಕಡೆ ಈಶ್ವರಿಗೆ ಸೋಲಾಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದಿನ ಆಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.